우리 하나님께서 주신 효에 대한 부분을 신명기 오 장에서 찾아보도록 하겠습니다.
ಧರ್ಮೋಪದೇಶಕಾಂಡ ಐದರಲ್ಲಿ ದೇವರು ನೀಡಿದ ಪುತ್ರಧರ್ಮದ ಕುರಿತ ಭಾಗವನ್ನು ನೋಡೋಣ.
요즘은 이제 부모님에 대한 어떤 공경, 뭐 효의 도리, 장유유서 등등의 좋은 어떤 미품들은 많이 지금 이제 사라지고 있습니다.
ಪುತ್ರಧರ್ಮ, ಪೋಷಕರ ಕಡೆಗೆ ಗೌರವ ಮತ್ತು ಸ್ಥಾಪಿತ ಸಂಪ್ರದಾಯಗಳ ತತ್ವಗಳನ್ನು ಎತ್ತಿಹಿಡಿಯುವುದು ಸೇರಿದಂತೆ ಉತ್ತಮ ಸಾಂಪ್ರದಾಯಿಕ ಮೌಲ್ಯಗಳು ಕಣ್ಮರೆಯಾಗುತ್ತಿರುವುದು ಇಂದಿನ ಸಮಾಜದಲ್ಲಿ ಗಮನಾರ್ಹ ವಿದ್ಯಮಾನವಾಗಿದೆ.
물질이 많아지고 개인주의가 팽배해지다 보니까 자신의 어떤 그 불편한 것은 참지를 못하는 시대가 되다 보니까 자식이 부모를 해하는 내용들도 우리가 뉴스를 통해서 볼 때에 너무나도 참 안타까움을 금할 수가 없는 그런 입장입니다.
ಭೌತಿಕ ಸಂಪತ್ತು ಹೆಚ್ಚಾದಂತೆ ಮತ್ತು ವ್ಯಕ್ತಿವಾದವು ಅತಿರೇಕವಾಗುತ್ತಿದ್ದಂತೆ ಜನರು ತಮ್ಮದೇ ಆದ ಅಸ್ವಸ್ಥತೆಯನ್ನು ಸಹಿಸಲಾರದ ಕಾಲದಲ್ಲಿ ನಾವು ನಮ್ಮನ್ನು ಕಂಡುಕೊಳ್ಳುತ್ತೇವೆ. ಆದ್ದರಿಂದ ಮಕ್ಕಳು ತಮ್ಮ ಪೋಷಕರಿಗೆ ಹಾನಿ ಮಾಡುವ ಸುದ್ದಿಗಳನ್ನು ನೋಡುವುದು ತುಂಬಾ ದುಃಖಕರವಾಗಿದೆ.
그러나 우리는 이 악한 세대를 배우거나 본받을 것이 아니라 하나님께서 일러주신 경의 가르침을 따라서 아버지 어머니 뜻 가운데서 부모에게 충분히 또 효도를 드리고 또 영의 부모님에게도 효의 어떤 도리를 다 할 줄 아는 그런 우리가 또 되어야 되겠습니다.
ಎಷ್ಟಾದರೂ ನಾವು ಈ ದುಷ್ಟ ಪೀಳಿಗೆಯಿಂದ ಕಲಿಯಬಾರದು ಅಥವಾ ಅನುಕರಿಸಬಾರದು, ಬದಲಿಗೆ ದೇವರು ನೀಡಿದ ಭಕ್ತಿಯ ಬೋಧನೆಗಳನ್ನು ಅನುಸರಿಸಬೇಕು. ತಂದೆ ಮತ್ತು ತಾಯಿಯ ಚಿತ್ತದೊಳಗೆ ನಮ್ಮ ಪೋಷಕರಿಗೆ ಸಂಪೂರ್ಣವಾಗಿ ಪುತ್ರಧರ್ಮವನ್ನು ಅನುಸರಿಸಬೇಕು ಮತ್ತು ನಮ್ಮ ಆಧ್ಯಾತ್ಮಿಕ ಪೋಷಕರಿಗೆ ಪುತ್ರಧರ್ಮದ ಕರ್ತವ್ಯಗಳನ್ನು ಪೂರೈಸಬೇಕು.
신명기서 오 장 십육 절의 말씀 보도록 하겠습니다.
ಧರ್ಮೋಪದೇಶಕಾಂಡ ಅಧ್ಯಾಯ ಐದು ವಚನ ಹದಿನಾರಕ್ಕೆ ಹೋಗೋಣ.
너는 너희 하나님 여호와의 명한 대로 네 부모를 어떻게 해요?
ನಿನ್ನ ದೇವರಾದ ಯೆಹೋವನು ಆಜ್ಞಾಪಿಸಿದಂತೆ ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ ಮತ್ತು ನಿನಗೆ ಮೇಲಾಗುವುದು.
네 부모를 공경하라. 그리하면 너희 하나님 여호와가 네게 준 땅에서 네 생명이 길고 복을 누리리라 하고 했습니다.
ನಿಮ್ಮ ಪೋಷಕರನ್ನು ಸನ್ಮಾನಿಸಬೇಕು ಮತ್ತು ಪುತ್ರಧರ್ಮವನ್ನು ಕಲಿಯಬೇಕು ಎಂಬ ಪುನರಾವರ್ತಿತ ವಿಷಯವು ಸತ್ಯವೇದಾದ್ಯಂತ ಎದ್ದು ಕಾಣುವುದನ್ನು ನಾವು ನೋಡಬಹುದು.
부모님에게 효도하고 효를 배울 수 있도록 그렇게 하라는 것이 성경 전반에 나타나고 있는 내용이라고 볼 수 있겠습니다. 자, 그렇다면 우리 성경 육십육 권 가운데 하나님께서 효를 배울 수 있도록 한 예를 기록해 놓으셨습니다.
ಹಾಗಾದರೆ ಸತ್ಯವೇದದ ಅರವತ್ತಾರು ಪುಸ್ತಕಗಳಲ್ಲಿ ಪುತ್ರಧರ್ಮವನ್ನು ಕಲಿಯಲು ದೇವರು ನಮಗೆ ಒಂದು ಉದಾಹರಣೆಯನ್ನು ಒದಗಿಸಿದ್ದಾರೆ.
오늘 룻의 효행과 우리 하늘 자녀들의 하나님께 향한 그 효에 대해서 살펴보도록 하겠습니다.
ಇಂದು ನಾವು ರೂತಳ ಪುತ್ರಧರ್ಮ ಮತ್ತು ದೇವರ ಕಡೆಗೆ ಪರಲೋಕದ ಮಕ್ಕಳ ಪುತ್ರಧರ್ಮ ಪ್ರೀತಿಯನ್ನು ಪರಿಶೀಲಿಸುತ್ತೇವೆ.
룻기서 일 장의 그 내용을 잠시 정리해서 말씀을 드리면, 이스라엘 그 사람으로서 이름은 나오미였고 그에게는 기룐과 말론이라는 두 아들이 있었는데, 기룐과 말론의 부인 이름이 하나는 오르바였고 하나는 룻이었습니다.
ರೂತಳು ಪುಸ್ತಕ ಅಧ್ಯಾಯ ಒಂದರ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ನೊವೊಮಿಯು ಎಂಬ ಇಸ್ರಾಯೇಲ್ ಸ್ತ್ರೀ ಇದ್ದಳು. ಅವಳಿಗೆ ಮಹ್ಲೋನ್ ಮತ್ತು ಕಿಲ್ಯೋನ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರು. ಕಿಲ್ಯೋನ್ ಮತ್ತು ಮಹ್ಲೋನ್ ಅವರ ಹೆಂಡತಿಯರ ಹೆಸರು ಒರ್ಫಾ ಮತ್ತು ರೂತ್.
그 일가족이 모압 지방에서 살다가 여러 가지 그 어려움을 겪고 흉년이 이제 들어서 결국 고향 이스라엘로 다시 이제 돌아오게 됩니다.
ಆ ಕುಟುಂಬವು ಮೋವಾಬ್ ಪ್ರದೇಶದಲ್ಲಿ ವಾಸಿಸುತ್ತಿತ್ತು. ಅಲ್ಲಿ ಅವರು ಬರಗಾಲ ಸೇರಿದಂತೆ ವಿವಿಧ ಕಷ್ಟಗಳನ್ನು ಎದುರಿಸಿದರು. ಅಂತಿಮವಾಗಿ ಅವರು ತಮ್ಮ ದೇಶವಾದ ಇಸ್ರಾಯೇಲಿಗೆ ಹಿಂತಿರುಗಲು ಕಾರಣವಾಯಿತು. ಅವರು ಮೂಲತಃ ಬೆತ್ಲೆಹೇಮಿನವರು.
베들레헴 출신들이었는데 나오미의 남편이 죽고 그 다음에 기룐과 말론이라는 두 형제도 다 죽게 됩니다.
ನೊವೊಮಿಯ ಗಂಡ ಮತ್ತು ನಂತರ ಅವಳ ಇಬ್ಬರು ಗಂಡು ಮಕ್ಕಳಾದ ಕಿಲ್ಯೋನ್ ಮತ್ತು ಮಹ್ಲೋನ್ ತೀರಿ ಹೋಗುತ್ತಾರೆ.
그러니까 집안에 결국 그 시어머니였던 나오미와 오르바와 룻, 이 세 사람만이 이제 살아서 고향집으로 이제 돌아올 수밖에 없는 그런 입장이었습니다.
ಹೀಗೆ ಕೊನೆಯಲ್ಲಿ ಕುಟುಂಬದಲ್ಲಿ ಕೇವಲ ಮೂವರು ಜನರು, ಅತ್ತೆ ನೊವೊಮಿ ಮತ್ತು ಆಕೆ ಸೊಸೆಯಂದಿರಾದ ಒರ್ಫಾ ಮತ್ತು ರೂತ್ ಮಾತ್ರ ಜೀವಂತವಾಗಿ ಉಳಿದರು ಮತ್ತು ಅವರಿಗೆ ತಮ್ಮ ದೇಶಕ್ಕೆ ಹಿಂತಿರುಗುವುದನ್ನು ಬಿಟ್ಟು ಬೇರೆ ದಾರಿಯಿರಲಿಲ್ಲ.
그 당시에는 주로 이제 농경 사회이다 보니까 남자들의 일거리는 많이 있지만 여인들이 할 수 있는 일거리들은 그다지 많지가 못했습니다.
ಆ ದಿನಗಳಲ್ಲಿ ಕೃಷಿಯ ಮೇಲೆ ಹೆಚ್ಚು ಅವಲಂಬಿತವಾಗಿದ್ದ ಸಮಾಜದಲ್ಲಿ ಪುರುಷರಿಗೆ ಸಾಕಷ್ಟು ಕೆಲಸಗಳು ಲಭ್ಯವಿದ್ದವು, ಆದರೆ ಸ್ತ್ರೀಯರಿಗೆ ಸೀಮಿತ ಅವಕಾಶಗಳು ಇದ್ದವು.
때문에 나오미를 따라온다 할지라도 두 며느리가 먹고 살 수 있을 만한 어떤 여건이 되지 못했습니다.
ಆದ್ದರಿಂದ ಅವರು ನೊವೊಮಿಯನ್ನು ಅನುಸರಿಸಿದರೂ ಸಹ ಆ ಇಬ್ಬರು ಸೊಸೆಯಂದಿರಿಗೆ ಜೀವನೋಪಾಯ ಮಾಡಲು ಯಾವುದೇ ಮಾರ್ಗವಿರಲಿಲ್ಲ.
또 젊은 두 며느리를 그냥 이렇게 데리고 산다는 것이 시어머니로서도 미안한 어떤 마음이 들었기 때문에 내 고향집으로 돌아가서 재혼을 하든지 해서 내 남은 인생을 보람되게 또 외롭지 않게 지내라고 하면서 두 며느리를 고향으로 이제 돌려보내려고 합니다.
ಇದಲ್ಲದೆ ತನ್ನ ಇಬ್ಬರು ಚಿಕ್ಕ ಸೊಸೆಯಂದಿರನ್ನು ಕೇವಲ ತನ್ನೊಂದಿಗೆ ಸೇರಿಸಿಕೊಂಡಿದ್ದಕ್ಕಾಗಿ ವಿಷಾದಿಸುತ್ತಾ ನೊವೊಮಿ ಅವರನ್ನು ಅವರ ಸ್ವಂತ ಊರಿಗೆ ಕಳುಹಿಸಲು ಉದ್ದೇಶಿಸಿ, ನಿಮ್ಮ ಸ್ವಂತ ಊರಿಗೆ ಹಿಂತಿರುಗಿ ಹೋಗಿ ಮತ್ತೆ ಮದುವೆಯಾಗಿ, ಹಾಗಾಗಿ ನೀವು ನಿಮ್ಮ ಉಳಿದ ಜೀವನವನ್ನು ಒಂಟಿತನದಲ್ಲಿ ಅಲ್ಲ, ಉದ್ದೇಶಪೂರ್ವಕವಾಗಿ ಬದುಕಬಹುದು ಎಂದು ಹೇಳಿದಳು.
오르바는 끝까지 그 어머니를 모시려고 했다가 결국 고향으로 돌아갑니다.
ಒರ್ಫಾ ತನ್ನ ತಾಯಿಯೊಂದಿಗೆ ಕೊನೆಯವರೆಗೂ ಇರಲು ಪ್ರಯತ್ನಿಸಿದಳು, ಆದರೆ ಕೊನೆಗೆ ತನ್ನ ಊರಿಗೆ ಹಿಂತಿರುಗಿದಳು. ಆದರೆ ರೂತ್, ನಾನು ನನ್ನ ಅತ್ತೆಯನ್ನು ಒಂಟಿಯಾಗಿ ಬಿಟ್ಟರೆ ಅವಳನ್ನು ಯಾರು ನೋಡಿಕೊಳ್ಳುತ್ತಾರೆ?
룻은 시어머니를 그냥 홀로 두게 되면 누가 봉양하겠느냐 말이에요.
ಅವಳಿಗೆ ಗಂಡು ಮಕ್ಕಳಿಲ್ಲ ಮತ್ತು ಅವಳ ಗಂಡ ತೀರಿ ಹೋಗಿದ್ದಾನೆ ಎಂದು ಅಂದುಕೊಂಡಳು.
아들도 남편도 다 죽어버렸는데 이렇게 해서 끝까지 저는 어머니를 따르겠습니다.
ರೂತಳು, ನಾನು ಕೊನೆಯವರೆಗೂ ನಿನ್ನನ್ನು ಹಿಂಬಾಲಿಸುತ್ತೇನೆ. ನೀನು ಎಲ್ಲಿಗೆ ಹೋದರೂ ನಾನು ಅಲ್ಲಿಗೆ ಬರುವೆನು ಮತ್ತು ನೀನು ವಾಸಿಸುವಲ್ಲೇ ನಾನು ವಾಸಿಸುವೆನು.
어머니 가시는 그 길이 제가 가야 할 길이고 어머니 거처하는 곳이 제가 거처할 곳입니다.
ದಯವಿಟ್ಟು ನನ್ನ ಸ್ವದೇಶಕ್ಕೆ ಹಿಂತಿರುಗಲು ನನ್ನನ್ನು ಕೇಳಬೇಡ ಎಂದು ಹೇಳಿದಳು.
그러니 제발 저를 고향집으로 돌아가라고 그렇게 말하지 마소서.
ಇಸ್ರಾಯೇಲ್ಯಳಲ್ಲದಿದ್ದರೂ ಮೋವಾಬ್ ಸ್ತ್ರೀಯಾಗಿ ರೂತಳು ನೊವೊಮಿಗೆ ತನ್ನನ್ನು ಅರ್ಪಿಸಿಕೊಂಡು, ನಿನ್ನ ಜನರೇ ನನ್ನ ಜನರು, ನಿನ್ನ ದೇವರೇ ನನ್ನ ದೇವರು.
룻은 이스라엘 사람이 아니고 모압 지방의 그 여인이었지만 그래도 끝까지 나오미를 섬기면서 어머니가 믿는 하나님이 곧 저의 하나님이 될 것이고 어머니의 백성이 곧 저의 백성이 될 것입니다.
ಆದ್ದರಿಂದ ದಯವಿಟ್ಟು ನಾನು ಹಿಂತಿರುಗಿ ಹೋಗುವಂತೆ ಕೇಳುವ ನಿನ್ನ ಮಾತುಗಳನ್ನು ಹಿಂತೆಗೆದುಕೊಳ್ಳಿ ಎಂದು ಪ್ರತಿಪಾದಿಸಿದಳು.
그러니 저더러 고향으로 돌아가라고 제발 그 말씀만 거둬 주십시오. 이렇게 해서 이제 자기를 희생하겠다는 각오를 가지고 어머니를 따르게 되는 그런 내용이 룻기서의 기록에 나옵니다.
ತನ್ನನ್ನೇ ತ್ಯಾಗ ಮಾಡುವ ದೃಢನಿಶ್ಚಯದಿಂದ ಅವಳು ತನ್ನ ಅತ್ತೆಯನ್ನು ಅನುಸರಿಸಲು ಆರಿಸಿಕೊಂಡಳು. ಈ ಕಥೆಯು ರೂತಳ ಪುಸ್ತಕದಲ್ಲಿ ಸೆರೆಹಿಡಿಯಲ್ಪಟ್ಟಿದೆ.
오늘날 언젠가 죽을 수밖에 없었던 우리의 영적 생애가 하나님의 거룩하신 희생으로 말미암아서 결국 하나님께로부터 많은 사랑과 축복 가운데서 오늘의 우리가 또 있게 된 것 아니겠습니까?
ಒಂದು ಕಾಲದಲ್ಲಿ ಮರಣದಂಡನೆಗೆ ಗುರಿಯಾದ ನಮ್ಮ ಆಧ್ಯಾತ್ಮಿಕ ಜೀವನವು ಇಂದು ದೇವರಿಂದ ಹೇರಳವಾದ ಪ್ರೀತಿ ಮತ್ತು ಆಶೀರ್ವಾದಗಳ ನಡುವೆ ಅಸ್ತಿತ್ವದಲ್ಲಿದೆ, ಎಲ್ಲವೂ ಆತನ ಪವಿತ್ರ ತ್ಯಾಗದಿಂದಾಗಿಯೇ ಅಲ್ಲವೇ?
그래서 우리 하나님께 룻과 같은 효행의 어떤 그 모습을 보일 수 있는 여러분과 제가 되셔야 되겠습니다.
ಆದ್ದರಿಂದ ನೀವು ಮತ್ತು ನಾನು ರೂತಳ ಮಾದರಿಯನ್ನು ಪ್ರತಿಬಿಂಬಿಸುತ್ತಾ ದೇವರಿಗೆ ಪುತ್ರಧರ್ಮದ ಕಾರ್ಯಗಳನ್ನು ತೋರಿಸುವ ವ್ಯಕ್ತಿಗಳಾಗಬೇಕು.